Rama
Lakshmana
Seetha Parithyaga.
ಹರ ಹರ ಕೆಡೆದು ಅಳಿವೈದನು ಮನದಿ ಹರ ಕೆಡೆದು ಅಳಿವೈದನು ಮನದಿ
Rama ಅಣ್ಣ ಅಣ್ಣ
ಲೋಕಮಾತೆಯ ಚಾರು ಚರಿತೆಯನು ಜಗವೆಲ್ಲ
ಅಣ್ಣ,
ಲೋಕಮಾತೆಯ ಚಾರು ಚರಿತೆಯನು ಜಗವೆಲ್ಲ
ಈ ಜಗವೆಲ್ಲ
ಏಕ ಮತದಿಂದ ಹೊಗಳು
ತೀರ್ಮಾನಿಸು.
ಜಗವೆಲ್ಲ
ಅಣ್ಣಯ್ಯ,
ನಾಗಾದಿಗಳು ಕಂಡಿಗರು
ಕಾಣಲಿಲ್ಲವೇ ಅಣ್ಣ?
ನಾಗವಾದಿಗಳು ತಗ ಕಂಡಿಗರು ಪಾವಕರಾಗಿ ಹೊಕ್ಕೆತ್ತು
ಅಣ್ಣ,
ಲೋಕಮಾತೆಯ ಚಾರು ಚರಿತೆಯನು
ಚಾರು ಚರಿತೆ.
ಹರ ಹರ.
ಶಿವ ಶಿವ. ಅಣ್ಣ, ನೀನು ಆಡಿದಂತಹ ಕೊನೆಯ ಮಾತನ್ನು ಕೇಳಿದೆ. Seetha Parithyaga, Seetha Parithyaga. ಈ ಶಬ್ದ ನನ್ನ ಕಿವಿಗಳಿಗೆ ಬಿದ್ದದ್ದೇ ತಡ, ಕಣ್ಣು ಮಂಜಾಯಿತು, ಕೈಕಾಲುಗಳು ನಡುಗಿತು, ಸ್ಮೃತಿ ತಪ್ಪಿ ನಾನು ಭೂಮಿಯಲ್ಲಿ ಬಿದ್ದೆ. ಅಣ್ಣ, ಮತ್ತೊಮ್ಮೆ ಚೇತರಿಸಿಕೊಂಡಿದ್ದೇನೆ. ಆದರೆ ನೀನು ಹೇಳಿದ ಮಾತುಗಳು ನನ್ನ ಕರ್ಣ ಕುಹರಗಳಲ್ಲಿ ಇನ್ನೂ ಅನುರಣಿಸುತ್ತಿದೆ ಅಣ್ಣ, ಅನುರಣಿಸುತ್ತಿದೆ. ಯಾರನ್ನು ಲೋಕಮಾತೆ ಎಂಬ ಹಾಗೆ ನಾವು ಒಪ್ಪಿಕೊಂಡಿದ್ದೆವು, ಯಾರನ್ನು ಅಯೋಧ್ಯೆಯ ಭಾಗ್ಯ ದೇವತೆ, ನಮ್ಮ ಅರಮನೆಯನ್ನು ಬೆಳಗುವುದಕ್ಕೆ ಬಂದಂತಹ ಸಂಪತ್ತು ಲಕ್ಷ್ಮಿ ಎಂಬ ಹಾಗೆ ನಾವು ಮನಸ್ಸೋ ಅವರನ್ನು ಮೆಚ್ಚಿಕೊಂಡಿದ್ದೆವು. ಅಂತಹ ನಮ್ಮತ್ತಿಗೆಯಾದಂತಹ ಸೀತಾದೇವಿಯನ್ನು ಬಿಡುವಂತಹ ಮನಸ್ಸು ಮಾಡಿದೀಯಾ ನೀನು? ಬಿಡುವಂತಹ ಮನಸ್ಸು ಮಾಡಿದೆಯಾ? ಬೇಡಣ್ಣ, ಬೇಡ. ಈಗಾಗಲೇ ಒಂದಲ್ಲ ಎರಡಲ್ಲ ಹತ್ತು ಹದಿನಾಲ್ಕು ವರ್ಷ ಕಷ್ಟವನ್ನು ಅನುಭವಿಸಿ ಆಮೇಲೆ ಸುಖವನ್ನು ಪಡೆಯುವುದಕ್ಕಾಗಿ ನಿನ್ನ ಜೊತೆಗೆ ಬಂದಂತಹ ಸೀತಾದೇವಿ, ರಾವಣನಿಂದ ಅಪಹೃತಳಾದಂತಹ ಸೀತಾದೇವಿ, ಲಂಕೆಯಲ್ಲಿದ್ದಂತಹ ಸೀತಾದೇವಿಯನ್ನು ಬಿಡಿಸುವುದಕ್ಕಾಗಿ ನೀನೆಷ್ಟು ಕಷ್ಟಪಟ್ಟೆ, ನಾವೆಲ್ಲ ಎಷ್ಟು ಕಷ್ಟಪಟ್ಟೆವು.
ಸರಿ ಸರಿ ಸರಿ. ಯಾವ್ದು ಯಾವ್ದೋ ಬರುತ್ತೆ.
ದುರುಳರಾದಂತಹ ರಾವಣಾದಿ ಕಳರನ್ನು ಸಂಹಾರ ಮಾಡಿದ ಮೇಲೆ ಸ್ವತಂತ್ರಳಾದಂತಹ ಸೀತಾದೇವಿಯನ್ನು ವಿಭೀಷಣ ನಿನಗೊಪ್ಪಿಸುವುದಕ್ಕಾಗಿ ಕರೆಕೊಂಡು ಬಂದಾಗ ನಾವೆಲ್ಲರೂ ಹಾತೊರೆಯುತ್ತಿದ್ದದೇನು?
ಗೌರ್ಮೆಂಟ್ ಅಂತ ಸರಿ.
ಸೀತಾರಾಮರು ಒಂದಾಗುವಂತಹ ಮನೋಮೋಹಕವಾದ ದೃಶ್ಯವನ್ನು ನೋಡಬೇಕು ಎಂಬ ಹಾಗೆ ಮೈಯೆಲ್ಲ ಕಣ್ಣಾಗಿ ನಿಂತಹ ಸಂದರ್ಭ. ನಿನ್ನ ವರ್ತನೆ ನಮಗೆ ಆಶ್ಚರ್ಯವನ್ನುಂಟು ಮಾಡಿತು. ಎಷ್ಟೋ ಸಮಯದಿಂದ ಅಗಲಿದಂತಹ ತನ್ನ ಸತಿ ಮುಂದೆ ಬಂದಾಗ ನೀನು ಹೇಳಿದ್ದೇನು? ಸೀತೆಯ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ, ಒಬ್ಬ ಗಂಡನಾಗಿ ಏನು ಮಾಡಬೇಕು ನಾನು ಅದನ್ನು ಮಾಡಿದ್ದೇನೆ. ಕಣ್ಣು ನೋವಿನವನಿಗೆ ಸೂರ್ಯಬಿಂಬವನ್ನು ಕಾಣುವುದಕ್ಕೆ ಹೇಗೆ ಸಾಧ್ಯವಿಲ್ಲವೋ ಹಾಗೇ ನಿನ್ನನ್ನು ನನಗೆ ನೋಡುವುದಕ್ಕೆ ಸಾಧ್ಯ ಇಲ್ಲ. ನನ್ನ ಕರ್ತವ್ಯ ಪೂರ್ತಿಯಾಗಿದೆ. ಇನ್ನು ಯಾರ ಜೊತೆಯಲ್ಲಿ ಆದರೂ ನೀನಿರಬಹುದು.
ಹಾಂ,
Lakshmana ನ ಜೊತೆಯಲ್ಲಿ, ಸುಗ್ರೀವನ ಜೊತೆಯಲ್ಲಿ, ವಿಭೀಷಣನ ಜೊತೆಯಲ್ಲಿ ಸುಖವಾಗಿ ಇರಬಹುದು ಎಂಬ ಹಾಗೆ ನೀನು ಒಗಟಾಗಿ ಮಾತಾಡಿದಾಗ ನಾವೆಲ್ಲರೂ ಆಶ್ಚರ್ಯಚಕಿತರಾದೆವು.
ಅದೇ ಆಮೇಲೆ ಕೇಳಿದ್ದಾರೆ.
ಆದರೆ ನಿನ್ನ ನುಡಿಯ ಮರ್ಮ ಏನು ಅನ್ನೋದು ಸೀತಾದೇವಿಗೆ ಗೊತ್ತಾಯಿತು. ಅವರು ನನ್ನನ್ನು ಕರೆದರು, Lakshmana ನನಗಾಗಿ ಒಂದು ಚಿತೆಯನ್ನು ಸಿದ್ಧಪಡಿಸು. ಅತ್ತಿಗೆ ಮಾತನ್ನು ನೆರವೇರಿಸುವುದಕ್ಕೆ ನಾನು ಹಾಗೆ ಮಾಡಿದಾಗ ನಾವೆಲ್ಲರೂ ನೋಡು ನೋಡುತ್ತಿದ್ದಂತಹ ಸಂದರ್ಭದಲ್ಲೇ ಆ ತಗದಗನೆ ಉರಿಯುವಂತಹ ವೈಶ್ವಾನರನ ಮಧ್ಯಕ್ಕೆ ಸೀತಾದೇವಿ ಹಾರಿದಳು.
ಬೆಂಕಿ
ಎಲ್ಲರೂ ಹಾ ಹಾ ಎಂಬ ಹಾಗೆ ರೋಧಿಸುತ್ತಿರುವಂತಹ ಸಂದರ್ಭ. ಅಣ್ಣ, ಎಲ್ಲವನ್ನು ಸುಡುವಂತಹ ವೈಶ್ವಾನರ ಅಗ್ನಿದೇವ ಸೀತಾದೇವಿ ಮುಡಿದಂತಹ ಹೂವು ಬಾಡದ ಹಾಗೆ ತಂದೆಯೊಬ್ಬ ತನ್ನ ಮಗಳನ್ನು ಎತ್ತಿಕೊಂಡು ಬರುವ ಹಾಗೆ ಸೀತಾದೇವಿಯನ್ನು ಎತ್ತಿಕೊಂಡು ಬಂದು ನಿನ್ನ ಕರಗಳಿಗೆ ಒಪ್ಪಿಸಿ ಒಂದು ಮಾತನ್ನಾಡಿದನಲ್ಲ.
ಗೊತ್ತಿಲ್ಲ. ಬರ್ತೇನೆ ಮಾಡ್ತೀವಿ, ಸುಮ್ಮನೆ ಎಡಪಡೆ ಕೇಳಿ ಅಂತ.
ರಾಮಚಂದ್ರಮ, ಸ್ವರ್ಗಲೋಕದಲ್ಲಿರುವ ಕಾಮಧೇನುವಿನ ಹಾಲಲ್ಲಾದರೂ ವಿಷವನ್ನು ಕಾಣುವುದಕ್ಕೆ ಸಾಧ್ಯ. ಆದರೆ ಲೋಕಮಾತೆಯಾದಂತಹ ಸೀತೆಯ ಚಾರಿತ್ರ್ಯದಲ್ಲಿ ಎಲ್ಲಿರುತ್ತೋ ಕಳಂಕವಿಲ್ಲ, ಈಕೆ ಪರಿಶುದ್ಧಳು, ಸ್ವೀಕರಿಸು ಎಂಬ ಹಾಗೆ ಅಗ್ನಿನಾರಾಯಣನೇ ಹೇಳಿದ್ದಾನೆ. ಸೃಷ್ಟಿಕರ್ತನಾದ ಬ್ರಹ್ಮ, ಲಯಾಧಿಕಾರಿಯಾದ ಪರಮೇಶ್ವರ, ಇಂದ್ರಿಯಾಭಿಮಾನಿಯಾದ ದೇವತೆಗಳು, ಅಳಿದಂತಹ ದಶರಥ ಚಕ್ರವರ್ತಿ ಆಕಾಶದಲ್ಲಿ ಕಾಣಿಸಿಕೊಂಡು ನಿನ್ನಲ್ಲಿ ಹೇಳಿದ್ದದೇ ಸೀತೆ ಪರಮ ಪುನೀತಳು.
ಅಗ್ನಿ ಪ್ರವೇಶದಿಂದಲೇ ತಾನೇನು ಅನ್ನುವುದನ್ನು ನಮಗೆಲ್ಲ ತೋರಿಸಿಕೊಟ್ಟಂತಹ ಸೀತಾದೇವಿಯನ್ನು ಅಣ್ಣ, ಅವರ ಬಗ್ಗೆ ಎಲ್ಲವನ್ನೂ ತಿಳಿದ ನೀನು ಕೇವಲ ವಂಶದ ಕೀರ್ತಿ ಎಂಬ ಕಾರಣಕ್ಕೆ ಬೇಕಾಗಿ ಲೋಕ ಮಾತೆಯಾದಂತಹ ಸೀತೆಯನ್ನು ಬಿಡ್ತೇನೆ ಎಂಬಂತಹ ಕಠಿಣ ನಿರ್ಧಾರವನ್ನು ತಾಡಿದ್ಯಲ್ಲ. ಬೇಡಣ್ಣ, ಈ ನಿರ್ಧಾರ ಬೇಡ, ಈ ನಿರ್ಧಾರ ಬೇಡ. ಆದರೆ ಅತ್ತಿಗೆಗೆ ಅಪವಾದ ತಂದವ ಯಾರು? ಅಂಟುವುದಾ? ಅಣ್ಣ, ಅಂಟುವುದ ಯಾರ? ಅಣ್ಣ, ಯಾವನೋ ಒಬ್ಬ ಅಲ್ಪ, ಯಾವನೋ ಒಬ್ಬ ಅಜ್ಞಾನಿ, ರಜಕನೊಬ್ಬ ಹುಚ್ಚುತನದಿಂದ ಮಾತಾಡಿದ ಅನ್ನುವ ಕಾರಣಕ್ಕೆ ಸೀತಾದೇವಿಯನ್ನು ಬಿಡುವುದು ತರವಲ್ಲ. ಪ್ರಪಂಚವನ್ನೇ ಬೆಳಗುವ ಸೂರ್ಯನನ್ನು ಮಲಿನಗೊಳಿಸಬೇಕು ಎಂಬ ಹಾಗೆ ಸೂರ್ಯನಿಗೆ ಎಂಜಲನ್ನು ಉಗಿದರೆ ಸೂರ್ಯ ಮಲಿನವಾಗುವುದಕ್ಕೆ ಸಾಧ್ಯವೇ? ಉಗುಳಿದವಳ ಮುಖಕ್ಕೆ ಅವರ ಎಂಜಲು ಬೀಳುತ್ತದೆ. ಕ್ಷೀರಾಬ್ದಿಯನ್ನು ಹಾಳು ಮಾಡಬೇಕು ಅಂತ ಹುಳಿಯನ್ನು ಹಿಂಡಿದರೆ ಶರದಿಯ ಹಾಲು ಹಾಳಾಗುವುದಕ್ಕೆ ಸಾಧ್ಯವೇ? ಸೀತಾಮಾತೆಯ ಮೇಲೆ ಯಾರು ಅಪವಾದ ಹೊರಿಸಿದರೋ ಆ ರಜಕರ ತಲೆ ಕಡಿದು ಬರ್ತಾರೆ.
ಕಳವಳಗಳು
ದಯವಿಟ್ಟು ಈ
ಇಳೆಯ ಕವಿಗಳೇ
ಆ ರಜಕ.